ಬೆಂಗಳೂರಿನಲ್ಲಿ ನಡೆದಂತ ಈ 7 ಕೋಟಿ 11 ಲಕ್ಷ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಅದರ ಜೊತೆಯಲ್ಲಿ ಈಗಾಗಲೇ ವಿಚಾರಣೆ ಕೂಡ ನಡೀತಾ ಇದೆ. ಈಗಾಗಲೇ ಸಾಕಷ್ಟು ಮಾಹಿತಿಗಳು ಕೂಡ ಪೊಲೀಸರು ಕಲೆ ಹಾಕಿರೋದು. ಉಳಿದಂತ ತಪ್ಪಿಸಿಕೊಂಡಿರುವಂತಹ ಈ ಆರೋಪಿಗಳಿದಾರಲ್ಲ, ಅವರನ್ನು ಕೂಡ ಹಿಡಿಯುವಂತಹ ನಿಟ್ಟಿನಲ್ಲಿ ಎಲ್ಲಾ ಕೆಲಸಗಳಾಗ್ತಾ ಇದೆ, ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಪ್ರಮುಖ ಆರೋಪಿ ಈಗ ಸರೆಂಡರ್ ಆಗಿದ್ದಾನೆ. ಸಿದ್ದಾಪುರ ಪೊಲೀಸರ ಮುಂದೆ ರಾಕೇಶ್ ಸರೆಂಡರ್ ಆಗಿದ್ದಾನೆ. ಪಾಳು ಬಿದ್ದ ಮನೆಯಲ್ಲಿ ರಾಕೇಶ್ ಅವಿತುಕೊಂಡಿದ್ದ. ನಿರಂತರವಾಗಿ ಟ್ರ್ಯಾಕ್ ಮಾಡಿ ಪೊಲೀಸರು ಆತನ ಬೆನ್ನತ್ತಿದ್ದಾರೆ. ಪೊಲೀಸರ ಭಯಕ್ಕೆ ಈ ಪ್ರಮುಖ ಆರೋಪಿ ರಾಕೇಶ್ ಸರೆಂಡರ್ ಆಗಿದ್ದಾನೆ. 7 ಕೋಟಿ ರೂಪಾಯಿ ಲೂಟಿ ಪ್ರಮುಖ ಆರೋಪಿ ಯಾರು, ಜೊತೆಗೆ ಆತನ ಪಾತ್ರ ಏನು ಅನ್ನುವಂತಹ ನಿಟ್ಟಿನಲ್ಲಿ ತಲಾಶ್ ನಡೆಸ್ತಾ ಇದ್ರು ಪೊಲೀಸರು. ಈಗ ಆತನನ್ನ ಟ್ರ್ಯಾಕ್ ಮಾಡಿದ್ದಾರೆ. ಟ್ರ್ಯಾಕ್ ಮಾಡೋದು ಕೂಡ ಬಹಳ ಕಷ್ಟ ಆಗಿತ್ತು ಅಂತ ನಿನ್ನೆ ಕೂಡ ಕಮಿಷನರ್ ಹೇಳ್ತಾ ಇದ್ರು. ಯಾವುದೇ ರೀತಿಯ ಡಿವೈಸ್ ಬಳಕೆ ಮಾಡ್ತಾ ಇರ್ಲಿಲ್ಲ, ಫೋನ್ ಬಳಕೆ ಮಾಡ್ತಾ ಇರ್ಲಿಲ್ಲ, ಅಥವಾ ಎಲ್ಲೂ ಕೂಡ ATM ಆಗ್ಲಿ ಇನ್ನಿತರ ಸಿಸಿಟಿವಿ ಇರುವಂತಹ ಪ್ರದೇಶಗಳಾಗ್ಲಿ ಅಲ್ಲಿ ಕ್ಯಾಶ್ ವಿಡ್ರಾ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳೋದಾಗಿರ್ಬೋದು, ಯಾವುದೋ ಹೋಟೆಲ್ಗೆ ಹೋಗಿ ತಿನ್ನೋದಾಗಿರ್ಬೋದು, ಇಂಥದ್ದು ಯಾವುದೂ ಮಾಡದೇ ಇರೋದ್ರಿಂದ ಟ್ರ್ಯಾಕಿಂಗ್ ಮಾಡೋದು ಬಹಳ ಕಷ್ಟ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಈಗ ಸದ್ಯಕ್ಕೆ ಪೊಲೀಸರ ಭಯಕ್ಕೆ ಈ ರಾಕೇಶ್ ಸರೆಂಡರ್ ಆಗಿದ್ದಾನೆ ಅನ್ನುವಂತ ಮಾಹಿತಿ ಇದೆ. ಬೆಂಗಳೂರಿನಲ್ಲಿ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಈವರೆಗೂ ಕೂಡ ಅರೆಸ್ಟ್ ಆಗಿರೋರ ಸಂಖ್ಯೆ 7. ಪೊಲೀಸ್ ಸಭೆಯ ಬಳಿಕ ಗೃಹ ಸಚಿವ ಪರಮೇಶ್ವರ್ ಅವರು ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದರೋಡೆ ಆದಂತಹ ಹಣವನ್ನ ರಿಕವರಿ ಮಾಡಿದ್ದಾರೆ. 7 ಮಂದಿ ಅರೆಸ್ಟ್ ಆಗಿದ್ದಾರೆ, ಅದರಲ್ಲಿ ಕಾನ್ಸ್ಟೇಬಲ್ ಕೂಡ ಒಬ್ರು ಅಂತ ಹೇಳಿದ್ದಾರೆ ಗೃಹ ಸಚಿವರು. 7.11 ಕೋಟಿಯ ಪೈಕಿ 6 ಕೋಟಿಯಷ್ಟೀಗ ರಿಕವರಿ ಆಗಿದೆ, ಉಳಿದಿದ್ದು ರಿಕವರಿ ಆಗಬೇಕಾಗಿದೆ. 7 ಮಂದಿ ಲಾಕ್. ಈ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಸುಮಾರು 60 ಗಂಟೆಗಳ ಕಾಲ ಹುಡುಕಾಟ, ನಿರಂತರ ಕಾರ್ಯಾಚರಣೆ, ಶೋಧ ಕಾರ್ಯ, ಟ್ರ್ಯಾಕಿಂಗ್, ಟೆಕ್ನಿಕಲ್ ಎವಿಡೆನ್ಸಸ್ ಇದೆಲ್ಲವನ್ನೂ ಕೂಡ ಇಟ್ಕೊಂಡು ಈಗ ಪೊಲೀಸರು ಇವರು ಹೆಡೆಮುರಿ ಕಟ್ಟಿದ್ದಾರೆ. ಉಳಿದಂತ ಆರೋಪಿಗಳನ್ನ ಪತ್ತೆ ಆಗಿದ್ದಾರಲ್ಲ, ಅವ್ರ ಪತ್ತೆಗೂ ಕೂಡ ಬಲೆ ಬೀಸಿದ್ದಾರೆ.
7 ಕೋಟಿ 11 ಲಕ್ಷ ಹಣವನ್ನ ದರೋಡೆ ಮಾಡಿ ತೆಗೆದುಕೊಂಡು ಹೋಗಿದ್ರು. ಅದನ್ನ ನಮ್ಮ ಪೊಲೀಸ್ ಕಮಿಷನರೇಟ್ನವರು ಅದನ್ನ ಹಿಡಿದಿದ್ದಾರೆ. ಸುಮಾರು 7 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಕೆಲವರು ಇನ್ನೂ ಸಿಗಬೇಕಾಗಿದೆ, ಇನ್ನೂ ಕೆಲವ್ರನ್ನ ಅರೆಸ್ಟ್ ಮಾಡಬೇಕು. ಅದರಲ್ಲಿ ಒಬ್ಬ ನಮ್ಮ ಪೊಲೀಸ್ ಇಲಾಖೆಯ ವ್ಯಕ್ತಿ ಕೂಡ ಒಬ್ಬ ಅದರಲ್ಲಿ ಸೇರಿದ್ದಾನೆ. 3-4 ಟೀಮ್ಗಳನ್ನು ಮಾಡಿ ನಮ್ಮ ಪೊಲೀಸ್ನವರು ಅವ್ರನ್ನ ಹಿಡಿದಿದ್ದಾರೆ. ಮೊದಲನೇದಾಗಿ ನಾನು ನಮ್ಮ ಕಮಿಷನರ್ ಅವರಿಗೆ ಮತ್ತು ಈ ಕೇಸ್ನಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡಂತ ಇಬ್ಬರು ಜಾಯಿಂಟ್ ಕಮಿಷನರ್ ಅವರು ಮತ್ತು ಇಬ್ಬರು ಡಿಸಿಪಿಗಳು, ಸುಮಾರು 200ಕ್ಕೂ ಹೆಚ್ಚು ಸಿಬ್ಬಂದಿಯವರು ಈ ಕೆಲಸದಲ್ಲಿ ಭಾಗಿಯಾಗಿದ್ದರು. ಮೊದಲನೇದಾಗಿ ನಾನು ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. 7 ಕೋಟಿ 11 ಲಕ್ಷ ಹಣವನ್ನ ದರೋಡೆ ಮಾಡಿ ತೆಗೆದುಕೊಂಡು ಹೋಗಿದ್ರು. ಅದನ್ನ ನಮ್ಮ ಪೊಲೀಸ್.
ಬೆಂಗಳೂರಿನಲ್ಲಿ ನಡೆದಂತ ಈ 7 ಕೋಟಿ 11 ಲಕ್ಷ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಅದರ ಜೊತೆಯಲ್ಲಿ ಈಗಾಗಲೇ ವಿಚಾರಣೆ ಕೂಡ ನಡೀತಾ ಇದೆ. ಈಗಾಗಲೇ ಸಾಕಷ್ಟು ಮಾಹಿತಿಗಳು ಕೂಡ ಪೊಲೀಸರು ಕಲೆ ಹಾಕಿರೋದು. ಉಳಿದಂತ ತಪ್ಪಿಸಿಕೊಂಡಿರುವಂತಹ ಈ ಆರೋಪಿಗಳಿದಾರಲ್ಲ, ಅವರನ್ನು ಕೂಡ ಹಿಡಿಯುವಂತಹ ನಿಟ್ಟಿನಲ್ಲಿ ಎಲ್ಲಾ ಕೆಲಸಗಳಾಗ್ತಾ ಇದೆ, ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಪ್ರಮುಖ ಆರೋಪಿ ಈಗ ಸರೆಂಡರ್ ಆಗಿದ್ದಾನೆ. ಸಿದ್ದಾಪುರ ಪೊಲೀಸರ ಮುಂದೆ ರಾಕೇಶ್ ಸರೆಂಡರ್ ಆಗಿದ್ದಾನೆ. ಪಾಳು ಬಿದ್ದ ಮನೆಯಲ್ಲಿ ರಾಕೇಶ್ ಅವಿತುಕೊಂಡಿದ್ದ. ನಿರಂತರವಾಗಿ ಟ್ರ್ಯಾಕ್ ಮಾಡಿ ಪೊಲೀಸರು ಆತನ ಬೆನ್ನತ್ತಿದ್ದಾರೆ. ಪೊಲೀಸರ ಭಯಕ್ಕೆ ಈ ಪ್ರಮುಖ ಆರೋಪಿ ರಾಕೇಶ್ ಸರೆಂಡರ್ ಆಗಿದ್ದಾನೆ. 7 ಕೋಟಿ ರೂಪಾಯಿ ಲೂಟಿ ಪ್ರಮುಖ ಆರೋಪಿ ಯಾರು, ಜೊತೆಗೆ ಆತನ ಪಾತ್ರ ಏನು ಅನ್ನುವಂತಹ ನಿಟ್ಟಿನಲ್ಲಿ ತಲಾಶ್ ನಡೆಸ್ತಾ ಇದ್ರು ಪೊಲೀಸರು. ಈಗ ಆತನನ್ನ ಟ್ರ್ಯಾಕ್ ಮಾಡಿದ್ದಾರೆ. ಟ್ರ್ಯಾಕ್ ಮಾಡೋದು ಕೂಡ ಬಹಳ ಕಷ್ಟ ಆಗಿತ್ತು ಅಂತ ನಿನ್ನೆ ಕೂಡ ಕಮಿಷನರ್ ಹೇಳ್ತಾ ಇದ್ರು. ಯಾವುದೇ ರೀತಿಯ ಡಿವೈಸ್ ಬಳಕೆ ಮಾಡ್ತಾ ಇರ್ಲಿಲ್ಲ, ಫೋನ್ ಬಳಕೆ ಮಾಡ್ತಾ ಇರ್ಲಿಲ್ಲ, ಅಥವಾ ಎಲ್ಲೂ ಕೂಡ ATM ಆಗ್ಲಿ ಇನ್ನಿತರ ಸಿಸಿಟಿವಿ ಇರುವಂತಹ ಪ್ರದೇಶಗಳಾಗ್ಲಿ ಅಲ್ಲಿ ಕ್ಯಾಶ್ ವಿಡ್ರಾ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳೋದಾಗಿರ್ಬೋದು, ಯಾವುದೋ ಹೋಟೆಲ್ಗೆ ಹೋಗಿ ತಿನ್ನೋದಾಗಿರ್ಬೋದು, ಇಂಥದ್ದು ಯಾವುದೂ ಮಾಡದೇ ಇರೋದ್ರಿಂದ ಟ್ರ್ಯಾಕಿಂಗ್ ಮಾಡೋದು ಬಹಳ ಕಷ್ಟ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಈಗ ಸದ್ಯಕ್ಕೆ ಪೊಲೀಸರ ಭಯಕ್ಕೆ ಈ ರಾಕೇಶ್ ಸರೆಂಡರ್ ಆಗಿದ್ದಾನೆ ಅನ್ನುವಂತ ಮಾಹಿತಿ ಇದೆ. ಬೆಂಗಳೂರಿನಲ್ಲಿ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಈವರೆಗೂ ಕೂಡ ಅರೆಸ್ಟ್ ಆಗಿರೋರ ಸಂಖ್ಯೆ 7. ಪೊಲೀಸ್ ಸಭೆಯ ಬಳಿಕ ಗೃಹ ಸಚಿವ ಪರಮೇಶ್ವರ್ ಅವರು ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದರೋಡೆ ಆದಂತಹ ಹಣವನ್ನ ರಿಕವರಿ ಮಾಡಿದ್ದಾರೆ. 7 ಮಂದಿ ಅರೆಸ್ಟ್ ಆಗಿದ್ದಾರೆ, ಅದರಲ್ಲಿ ಕಾನ್ಸ್ಟೇಬಲ್ ಕೂಡ ಒಬ್ರು ಅಂತ ಹೇಳಿದ್ದಾರೆ ಗೃಹ ಸಚಿವರು. 7.11 ಕೋಟಿಯ ಪೈಕಿ 6 ಕೋಟಿಯಷ್ಟೀಗ ರಿಕವರಿ ಆಗಿದೆ, ಉಳಿದಿದ್ದು ರಿಕವರಿ ಆಗಬೇಕಾಗಿದೆ. 7 ಮಂದಿ ಲಾಕ್. ಈ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಸುಮಾರು 60 ಗಂಟೆಗಳ ಕಾಲ ಹುಡುಕಾಟ, ನಿರಂತರ ಕಾರ್ಯಾಚರಣೆ, ಶೋಧ ಕಾರ್ಯ, ಟ್ರ್ಯಾಕಿಂಗ್, ಟೆಕ್ನಿಕಲ್ ಎವಿಡೆನ್ಸಸ್ ಇದೆಲ್ಲವನ್ನೂ ಕೂಡ ಇಟ್ಕೊಂಡು ಈಗ ಪೊಲೀಸರು ಇವರು ಹೆಡೆಮುರಿ ಕಟ್ಟಿದ್ದಾರೆ. ಉಳಿದಂತ ಆರೋಪಿಗಳನ್ನ ಪತ್ತೆ ಆಗಿದ್ದಾರಲ್ಲ, ಅವ್ರ ಪತ್ತೆಗೂ ಕೂಡ ಬಲೆ ಬೀಸಿದ್ದಾರೆ.
7 ಕೋಟಿ 11 ಲಕ್ಷ ಹಣವನ್ನ ದರೋಡೆ ಮಾಡಿ ತೆಗೆದುಕೊಂಡು ಹೋಗಿದ್ರು. ಅದನ್ನ ನಮ್ಮ ಪೊಲೀಸ್ ಕಮಿಷನರೇಟ್ನವರು ಅದನ್ನ ಹಿಡಿದಿದ್ದಾರೆ. ಸುಮಾರು 7 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಕೆಲವರು ಇನ್ನೂ ಸಿಗಬೇಕಾಗಿದೆ, ಇನ್ನೂ ಕೆಲವ್ರನ್ನ ಅರೆಸ್ಟ್ ಮಾಡಬೇಕು. ಅದರಲ್ಲಿ ಒಬ್ಬ ನಮ್ಮ ಪೊಲೀಸ್ ಇಲಾಖೆಯ ವ್ಯಕ್ತಿ ಕೂಡ ಒಬ್ಬ ಅದರಲ್ಲಿ ಸೇರಿದ್ದಾನೆ. 3-4 ಟೀಮ್ಗಳನ್ನು ಮಾಡಿ ನಮ್ಮ ಪೊಲೀಸ್ನವರು ಅವ್ರನ್ನ ಹಿಡಿದಿದ್ದಾರೆ. ಮೊದಲನೇದಾಗಿ ನಾನು ನಮ್ಮ ಕಮಿಷನರ್ ಅವರಿಗೆ ಮತ್ತು ಈ ಕೇಸ್ನಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡಂತ ಇಬ್ಬರು ಜಾಯಿಂಟ್ ಕಮಿಷನರ್ ಅವರು ಮತ್ತು ಇಬ್ಬರು DCPಗಳು, ಸುಮಾರು 200ಕ್ಕೂ ಹೆಚ್ಚು ಸಿಬ್ಬಂದಿಯವರು ಈ ಕೆಲಸದಲ್ಲಿ ಭಾಗಿಯಾಗಿದ್ದರು. ಮೊದಲನೇದಾಗಿ ನಾನು ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. 7 ಕೋಟಿ 11 ಲಕ್ಷ ಹಣವನ್ನ ದರೋಡೆ ಮಾಡಿ ತೆಗೆದುಕೊಂಡು ಹೋಗಿದ್ರು. ಅದನ್ನ ನಮ್ಮ ಪೊಲೀಸ್.
ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಈ ಸಿಎಂಎಸ್ ಸಂಸ್ಥೆ ಇದೆಯಲ್ಲ, ಈ ಸಿಎಂಎಸ್ ಸಂಸ್ಥೆಯಿಂದ ಆರ್ಬಿಐ ಗೈಡ್ ಲೈನ್ಸ್ ಬಹಳ ಬಾರಿ ಬ್ರೇಕ್ ಆಗಿದೆ, ಉಲ್ಲಂಘನೆ ಮಾಡಿದೆ ಸಿಎಂಎಸ್ ಸಂಸ್ಥೆ. ಹಾಗಾದ್ರೆ ಅವರ ವಿರುದ್ಧವೂ ಕೂಡ ಕೇಸ್ ಬೀಳುತ್ತಾ ಅನ್ನೋ ಪ್ರಶ್ನೆ. ಪದೇ ಪದೇ ಸಿಎಂಎಸ್ ಕಂಪನಿಗೆ ಸೇರಿದಂತಹ ವ್ಯಾನ್ನಲ್ಲೇ ಇಂತಹ ರಾಬರಿಗಳು, ಡಕಾಯಿತಿ, ಲೂಟಿ ನಡೀತಾ ಇದೆ. ಅನುಮಾನ ಮೂಡೋದು ಬಹಳ ಸರ್ವೇ ಸಾಮಾನ್ಯ. ಹಾಗಾಗಿ ಇದರ ವಿರುದ್ಧವೂ ಕೂಡ ಕೇಸ್ ಆಗತ್ತಾ ಅನ್ನೋ ಪ್ರಶ್ನೆ. ಬಹುತೇಕ ಈ ಸಂಸ್ಥೆಯ ಸಿಬ್ಬಂದಿಯಿಂದಲೇ ಈ ರೀತಿ ದರೋಡೆ ಆಗ್ತಾ ಇರೋದು. ಅಂದ್ರೆ ಆ ಸಿಬ್ಬಂದಿಗೆ ಸರಿಯಾದಂತಹ ಮಾರ್ಗದರ್ಶನ ಆಗಿರ್ಬೋದು, ಟ್ರೈನಿಂಗ್ ಆಗಿರ್ಬೋದು, ಅಥವಾ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಆಗಿರ್ಬೋದು, ಕ್ರಾಸ್ ಚೆಕ್ ಆಗಿರ್ಬೋದು, ಡಬಲ್ ಚೆಕ್ ಆಗಿರ್ಬೋದು, ಇಂಥದ್ದು ಯಾವುದು ಕೂಡ ಮಾಡೋದಿಲ್ವಾ ಹಾಗಾದ್ರೆ ಸಿಎಂಎಸ್ ಸಂಸ್ಥೆ ಅನ್ನೋ ಪ್ರಶ್ನೆ. ಹಾಗಾಗಿ ಈ ಕಂಪನಿಯ ವಿರುದ್ಧವೂ ಕೂಡ ಕೇಸ್ ದಾಖಲಾಗುತ್ತಾ ಅನ್ನೋ ಒಂದಷ್ಟು ಪ್ರಶ್ನೆಗಳಿದೆ. ಅಂತ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನುವಂತ ಮಾಹಿತಿಯೂ ಕೂಡ ಇದೆ.